ಸಂಯುಕ್ತ ಬ್ಯಾಂಕ್ ಅಕೌಂಟಿಂದ ನಿಶಿ ಬ್ಯಾಂಕ್ ಅಕೌಂಟ್ಗೆ ಲಕ್ಷ ಲಕ್ಷಗಟ್ಟಲೆ ಹಣ ಬಂದಿದೆ ಅದಕ್ಕೆ. ಅವಳಿಗೆ ತುಂಬಾ ದಿನದ ಹಿಂದೆನೆ ಸಂಯುಕ್ತ ಜೊತೆ ಲಿಂಕ್ ಇದೆ ಅದಕ್ಕೆ. ಅದಕ್ಕೆ ಅವಳು ಅಷ್ಟೊಂದು ಧೈರ್ಯವಾಗಿ ಓಡಾಡ್ತಿದ್ದಿದ್ದು.
ಹೌದಕ್ಕ, ಇವಾಗ ನಾವು ವಿಷಯನ ಎಲ್ಲರ ಮುಂದೆ ಹೇಳಬೇಕು. ಅವಳು ಯಾಕೆ ಇವಳಿಗೆ ದುಡ್ಡು ಕೊಡ್ತಾ ಇದ್ಲು, ಇವಳು ಯಾಕೆ ಆ ದುಡ್ಡನ್ನು ತಗೊಳ್ತಾ ಇದ್ಲು, ಅವರಿಬ್ಬರು ಮಧ್ಯ ಏನು ಸಂಬಂಧ ಇದೆ, ಇವರಿಬ್ಬರು ಸೇರ್ಕೊಂಡು ಏನೇನೆಲ್ಲ ಮಾಡಿದ್ರು ಅದನ್ನ ಕೇಳೋಣ. ಅಷ್ಟಲ್ಲದೆ ಇದನ್ನ ಎಲ್ಲರಿಗೂ ಹೇಳೋಣ. ಅಲ್ಲ, ನಿಮ್ಮದೇ ತಪ್ಪು ಅಂತ ಅಷ್ಟೆಲ್ಲ ಮಾತಾಡಿದ್ರಲ್ಲ ಅತ್ತೆ, ಅವ್ರಿಗೆ ಫಸ್ಟ್ ಈ ವಿಷಯ ಗೊತ್ತಾಗಬೇಕು, ನೀವೇನು ಅಂತ ಅವ್ರಿಗೆ ಅರ್ಥ ಆಗಬೇಕು.
ಬೇಡ ಬಂದು,
ಯಾಕಕ್ಕ ಬೇಡ ಅಂತೀರಾ?
ಇವಾಗ ಅದು ಯಾವ ವಿಷಯನೂ ಹೇಳೋದು ಬೇಡ.
ಅದಕ್ಕೆ ಯಾವಾಗ್ಲೂ ನೀವು ಹೀಗೆ ಮಾಡ್ತೀರಾ, ಸರಿಯಾದ ಟೈಮಿಗೆ ವಿಷಯಗಳನ್ನ ಹೇಳಕ್ ಒಪ್ಪೋದೇ ಇಲ್ಲ. ಯಾರು ಕೆಟ್ಟೋರು ಯಾರು ಒಳ್ಳೆಯವರು ಅಂತ ಎಲ್ರಿಗೂ ಗೊತ್ತಾಗ್ಲಿ ಬಿಡಿ.
ಇಷ್ಟು ದಿವಸ ಯಾರು ಕೆಟ್ಟವರು ಅಂತ ಹೇಳಕ್ ಹೋಗೇನೆ ಎಲ್ಲರ ದೃಷ್ಟಿಯಲ್ಲಿ ನಾನು ಕೆಟ್ಟವಳಾಗಿದ್ದೀನಿ. ಇಲ್ಲಿ ಮೇಲೆ ತಿಳಿಯಾಗಿರೋ ನೀರ್ ಮಾತ್ರ ಬೇಕು, ಕೆಳಗಡೆ ಎಷ್ಟು ಕೆಸರಿದೆ ಅನ್ನೋದು ಬೇಕಾಗಿಲ್ಲ. ಒಂದು ಕಲ್ಲು ನೀರಿಗೆ ಬಿದ್ರೆ ಇಡೀ ನೀರ್ ಕೊಳ್ಕಾಗತ್ತೆ ಅನ್ನೋ ಸೆನ್ಸ್ ಯಾರಿಗೂ ಇಲ್ಲ. ಸಂಯುಕ್ತ ಇಂದ ನಿಶಿ ಜೀವನ ಹಾಳಾಗ್ತಿದೆ, ಆದ್ರೆ ಅದು ಅವಳಿಗೆ ಗೊತ್ತಾಗ್ತಿಲ್ಲ. ಅದು ನೋಡ್ಕೊಂಡು ನಾನ್ ಕೊರಗ್ಬೇಕಾಗಿದೆ.
ಅವಳ ಜೀವನ ಹಾಳಾದ್ರೆ ಏನಂತೆ ಬಿಡಿ ಅಕ್ಕ, ಅವಳಿಗೆ ಯಾವತ್ತೂ ಬುದ್ಧಿ ಬರಲ್ಲ. ಅಟ್ಲೀಸ್ಟ್ ಕೆಟ್ಟ ಮೇಲಾದ್ರೂ ಬುದ್ಧಿ ಬರುತ್ತಾ ನೋಡೋಣ. ಆದ್ರೆ ನಾವು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ಪುರು ಮನೇಲಿ ಆ ದಿನ ಏನೆಲ್ಲ ನಡೀತು ಅಂತ ಟೆನ್ಷನ್ ಆಗಿದ್ದೀವಿ.
ರೀ, ಬನ್ನಿ ಆಶೀರ್ವಾದ ಮಾಡೋಣ.
ಏನು ಘನಂದಾರಿ ಕೆಲಸ ಮಾಡೋದಕ್ಕೆ ಹೊರಟಿದ್ದಾಳೆ ಅಂತ ಆಶೀರ್ವಾದ ಮಾಡ್ಬೇಕು ನಾನು.
ಅಪ್ಪ, ಶ್ರಾವಣಿ ಏನೇ ಸಿಲ್ಲಿ ಕೆಲಸ ಮಾಡಿದ್ರು ಅದಕ್ಕೆ ಮುಂದೆ ನಿಂತ್ಕೊಂಡಿರ್ತೀರಾ ವಿಶ್ ಮಾಡೋದಕ್ಕೆ? ಇವಾಗ ನನಗೆ ಆಶೀರ್ವಾದ ಮಾಡೋದಕ್ಕೆ ನಾನೇನಾದ್ರೂ ಗನಂದಾರಿ ಕೆಲಸ ಮಾಡಕ್ ಹೋಗ್ಬೇಕಾ? ಅಷ್ಟಿದ್ರೆ ನನಗೆ ನಿಮ್ಮ ಆಶೀರ್ವಾದನೇ ಬೇಕಾಗಿಲ್ಲ. ನನಗೆ ನಮ್ಮಮ್ಮ ಒಬ್ರ ಆಶೀರ್ವಾದ ಮಾಡಿದ್ರೆ ಸಾಕು.
ನೀನು ನಮ್ಗೆ ಯಾರಿಗೂ ಹೇಳದೆ ಸಂಯುಕ್ತ ಮಾತು ಕಟ್ಕೊಂಡು ವಿಕ್ಕಿ ಮದುವೆ ಆಕ ಬಂದ್ಯಲ್ಲ, ಆ ವಿಚಾರದ ಬಗ್ಗೆ ನಾನು ಈಗೇನೇ ಮಾತಾಡಿದ್ರೂ ನಿನ್ನ ಬುದ್ಧಿ ಒಳಕ್ಕೆ ಹೋಗಲ್ಲ.
Avanu Mathe Shravani, Avanu Mathe Shravani.